ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗೇ ಇದ್ದೀನಿ. ಇವತ್ತು ನಮ್ಮ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ಯಾಕೋ ಅಭಿ ನಮಗೆ ಹೋಳಿಗೆ ಮಾಡು ಅಂತ ಹೇಳಿದ್ರು, ಹಾಗಾಗಿ ಹೋಳಿಗೆ ಮಾಡೋಣ, ಹೋಳಿಗೆ ಸಾರು ಹೋಳಿಗೆ ಮಾಡೋಣ ಅಂತೆಲ್ಲ ಹೇಳ್ಬಿಟ್ಟು ಹಿಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಒಂದು ಗ್ಲಾಸಷ್ಟು ತೊಗರಿ ಬೇಳೆನ ತಗೋತಾ ಇದ್ದೀನಿ. ಸೊ ಹೋಳಿಗೆ ಮಾಡಬೇಕಾದ್ರೆ ನನಗೆ ಅಷ್ಟಾಗಿ ಬರಲ್ಲ, ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಅಳತೆ ಇಳಿಸ್ಕೊಂಬಿಟ್ಟಿರ್ತೀನಿ. ಸೊ ಅಳತೆ ತಕ್ಕನಂಗೆ ಹೇಳಿದ್ದಂಗೆ ಅಳತೆ ಹಾಕ್ಬಿಟ್ರೆ ಅಷ್ಟು ಸಾಕು, ಕರೆಕ್ಟಾಗಿ ಆಗಿಬಿಡುತ್ತೆ. ಹಾಗಾಗಿ ಒಂದು ಲೋಟ ಬೇಳೆನ, ತೊಗರಿ ಬೇಳೆನ ತೊಗೊಂಡು ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ವಾಶ್ ಮಾಡ್ಕೊಂಡಾದಮೇಲೆ ಅಂದರೆ ಯಾವ್ಯಾವ ಪ್ರಮಾಣನ ಎಷ್ಟೆಷ್ಟು ಹಾಕಿದರೆ ಬರುತ್ತಲ್ವ ಆ ಥರ ಹಾಕಿದ್ರೆ ಮುಗೀತು. ಬೇಳೆನ ನೀಟಾಗಿ ಬೇಯಿಸ್ಕೋಬೇಕು ನೆಕ್ಸ್ಟು. ಅದಕ್ಕೋಸ್ಕರ ನಾನಿಲ್ಲಿ ನೀಟಾಗಿ ಎರಡು ಮೂರು ಸತಿ ತೊಳೆದಾದ್ಮೇಲೆ ಪಾತ್ರೆಗೆ ಎಷ್ಟು ಬೇ ನೀರು ಬೇಕಲ್ವ ಅಷ್ಟು ನೀರನ್ನ ಹಾಕೋತಿದ್ದೀನಿ. ಯಾಕೆ ಅಂತಂದರೆ ಈ ಬೇಳೆ ಬೇಯಿಸ್ಕೋತೀವಲ್ವ, ಇದೇ ನೀ ಇದೇ ನಾವು ಕಟ್ಟನ್ನು ಸಾಂಬಾರಿಗೆ ಯೂಸ್ ಮಾಡೋದು. ಹಾಗಾಗಿ ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಬೇಯಿಸ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆನೂ ಕೂಡ ಹಾಕ್ತಾಯಿದ್ದೀನಿ. ಸೊ ಅರಿಶಿನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ಇನ್ನು ಕುದಿಯೋದಕ್ಕೆ ಇಡಬೇಕು. ಸೊ ಪ್ರತಿ ಅಂದರೆ ಇದು ಬೆಂದಿದೆನೋ ಇಲ್ಲೋ ಅಂತ ಅವಾಗಿವಾಗ ನೋಡ್ಕೋತಾ ಇರಬೇಕು. ಇನ್ನು ನಾವು ಕುಕ್ಕರಲ್ಲೇ ಬೇಯಿಸ್ಕೋಬೋದು, ಬಟ್ ಕುಕ್ಕರಲ್ಲಿ ಓವರ್ ಕುಕ್ ಆಗಿಬಿಡುತ್ತೆ. ಹಾಗಾಗಿ ನಾವು ನಾರ್ಮಲ್ ಗ್ಯಾಸಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಸೊ ನೀಟಾಗಿ ಬೇಯಿಸ್ಕೊಳ್ಬೇಕು, ಅವಾಗಿವಾಗ ಬೆಂದಿದೆ ಇಲ್ಲ ಅಂತ ಚೆಕ್ ಕೂಡ ಮಾಡ್ತಾ ಇರಬೇಕು. ಇನ್ನು ಇದ್ರ ಮೇಲ್ಗಡೆ ಸ್ವಲ್ಪ ಕುದಿ ಬಂದು ಬಂದಂಗೆ ಇದ್ರ ಮೇಲೆ ಒಂಥರ ಏನು ಇದು ಬರುತ್ತಲ್ವ, ಸೊ ಅದನ್ನೆಲ್ಲ ವೈಟ್ ವೈಟ್ ಬರೋದನ್ನೆಲ್ಲ ನೀಟಾಗಿ ನಾವು ತಕ್ಕೊಂಡ್ಬಿಡ್ಬೇಕು ಹೊರಗಡೆ. ತೆಗಿತಾ ತೆಗಿತಾ ಬೇಯಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ನೀಟಾಗಿ ತೆಗೆದ್ರೆ ನಮಗೆ ಕಟ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ಇನ್ನು ಹೆಚ್ಚಿಗೆ ನೋಡಬೇಕು ಬೆಂದಿದೆನೋ ಇಲ್ಲ ಅಂತ. ಸೊ ಬೇಳೆ ಬೆಂದಿದೆ ಅಂದರೆ ಈ ಥರ ಫುಲ್ ಸ್ಮ್ಯಾಶ್ ಆಗಬೇಕು, ಬಟ್ ಇಲ್ಲಿ ಇನ್ನೂ ಆಗಿಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಇವಾಗ ನೋಡ್ತಾ ಇದ್ದೀನಿ. ಸೊ ಇವಾಗ ನೋಡಿ, ಒಂದೇ ಒಂದು ಬೇಳೆ ಹೆಚ್ಚಿಗೆ ನೋಡಿದರೆ ಸಾಕು, ಫುಲ್ ಈ ಥರ ಸ್ಮ್ಯಾಶ್ ಆಗಬೇಕು. ಈ ಥರ ಕೈಲಿ ಹಿಂಗೆ ಜಸ್ಟ್ ಹಿಂಗೆ ಸ್ಕ್ರ್ಯಾಚ್ ಮಾಡಿದ್ರೇ ಫುಲ್ ಸ್ಮೂತಾಗಿದೆ ಅಂತಂದರೆ ಬೇಳೆ ಬೆಂದಿದೆ ಅಂತ ಅರ್ಥ. ಸೊ ಈಸಿಯಾಗಿ ಈ ಹೋಳಿಗೆನ ಮಾಡ್ಕೋಬೋದು. ಸೊ ಯಾರಿಗೆಲ್ಲ ಬರಲ್ಲ ಅಂತ ಅನ್ಕೋತಿರೋ ಇದನ್ನು ನೋಡಿ ಟ್ರೈ ಮಾಡಿ. ಈ ಥರ ಒಂದು ಬಸಿಯೋದಿರುತ್ತಲ್ಲ, ಸೊ ಅದರಲ್ಲಿ ನೀಟಾಗಿ ಬಸ್ಕೋಬೇಕು. ಸೊ ಬಸ್ದು ಇಟ್ಕೊಂಡಾದಮೇಲೆ ಸ್ವಲ್ಪ ಆರಲಿಕ್ಕೆ ಬಿಡ್ತೀನಿ. ಅಂದರೆ ನೀಟಾಗಿ ಅದರಲ್ಲಿರ್ತಕ್ಕಂಥ ಕಟ್ಟು ಕೆಳಗಡೆ ಹೋಗಿ ಬರೀ ಬೇಳೆ ಅಷ್ಟೇ ಮೇಲಿರಲಿ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಬಿಡ್ತಾ ಇದ್ದೀನಿ. ಇನ್ನು ಪಾತ್ರೆನೂ ಕೂಡ ತೊಳ್ಕೊತಾ ಇದ್ದೀನಿ, ಯಾಕಂದರೆ ಈ ಸೈಜಲ್ಲಿ ಇರೋದು ಇದು ಒಂದೇ ಪಾತ್ರೆ, ಹಾಗಾಗಿ ಇನ್ನುಳಿದವೆಲ್ಲ ತುಂಬ ಚಿಕ್ಕದಿದೆ, ಇಲ್ಲ ತುಂಬ ದೊಡ್ಡದಿದೆ. ಸೊ ಮತ್ತೆ ಇದರಲ್ಲೇ ಹಾಕಬೇಕು ಬೇಳೆನ. ಹಾಗಾಗಿ ಇದನ್ನು ಇವಾಗಲೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈಗಲೇ ಕ್ಲೀನ್ ಮಾಡಿಕೊಂಡ್ರೆ ಬೇಗ ಹೋಗ್ಬಿಡುತ್ತೆ, ಇಲ್ಲ ಅಂತಂದರೆ ಅದೇನು ಸೈಡ್ ಸೈಡಿಗೆ ಅಂಟ್ಕೊಂಡಿರ್ತದಲ್ವ ಅದು ಹಾಗೆ ಇದ್ಬಿಡುತ್ತೆ. ಹಾಗಾಗಿ ಈಗಲೇ ತೊಳ್ಕೊತಾ ಇದ್ದೀನಿ. ಸೊ ತೊಳ್ಕೊಂಡಾದಮೇಲೆ ಮತ್ತೆ ಅದೇ ಬಾ ಅದೇ ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಟು ಬೇಳೆನ ಹಾಕೋತಾ ಇದ್ದೀನಿ. ಸೊ ಏನು ಬೇಳೆ ತಗೊಂಡಿದ್ವಿ ಅಲ್ವಾ, ಬಸ್ಕೊಂಡಿದ್ವಿ, ಅದೇ ಬೇಳೆನ ಹಾಕ್ತಾಯಿದ್ದೀನಿ. ಇದಾದಮೇಲೆ ಅದರಲ್ಲಿ ಸ್ವಲ್ಪ ಬೇಳೆನ ನಾನು ಎತ್ತಿಟ್ಕೋತಾ ಇದ್ದೀನಿ ಒಂದು ಸ್ವಲ್ಪ ಹೊತ್ತು, ಯಾಕಂದರೆ ಅದನ್ನು ನಾವು ಸಾಂಬಾರಿಗೆ ಬೇಕು. ಇನ್ನು ಒಂದು ಲೋಟ ಬೇಳೆಗೆ ಒಂದು ಲೋಟ ಅಷ್ಟು ನಾನು ಇಲ್ಲಿ ಬೆಲ್ಲನ ಹಾಕೋತಾ ಇದ್ದೀನಿ. ಸೊ ನೆನಪಿರಲಿ, ಒಂದು ಲೋಟ ಬೇಳೆಗೆ ಒಂದು ಲೋಟ ಆಗುವಷ್ಟು ಬೆಲ್ಲನ ಹಾಕೋಬೇಕು. ಯಾವ ಲೋಟದಲ್ಲಿ ತೊಗೊಂಡಿರ್ತೀರೋ ಅದೇ ಲೋಟದಲ್ಲೇ ತೊಗೋಬೇಕು. ಇನ್ನು ಅದಕ್ಕೆ ಸ್ವಲ್ಪ ಬೇಳೆನೂ ಹಾಕಿದ್ದಾಯಿತು. ಮತ್ತು ಮಧ್ಯಾಹ್ನ ಅನ್ನ ಸಾಂಬಾರು ಊಟ ಮಾಡಿ ಮತ್ತು ನಾನು ಬೇಳೆ ಬೇಯಿಸ್ಕೊಂಡು ಆಗಿತ್ತು ಅಲ್ವಾ, ಅದಾದಮೇಲೆ ನಾನು ನಾಳೆ ನಾಳೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ದೋಸೆ ಮಾಡೋಣ ಅಂತೆಲ್ಲ ಹೇಳಿ ತೊಗೋತಾ ಇದ್ದೀನಿ. ಒಂದು ಕಪ್ಪು ಬೇ ಒಂದು ಕಪ್ ಅಕ್ಕಿ ಹಾಕ್ತಾಯಿದ್ದೀನಿ. ಅದು ನೀಟಾಗಿ ತೊಳೆದು ಅದನ್ನು ಎರಡು ಮೂರು ಸತಿ ತೊಳೆದಾಗಿದೆ. ಆಮೇಲೆ ಅದಕ್ಕೆ ನೀರು ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊ ನೀರು ಹಾಕಿ ಅದನ್ನು ನೆನೆಲಿಕ್ಕೆ ಇಡ್ತಾಯಿದ್ದೀನಿ. ಮಧ್ಯಾಹ್ನನೇ ಹಾಕಿದರೆ ನಾ ರಾ ಸಂಜೆ ಬೇಗ ರುಬ್ಬೋದು ಅಂತ ಹೇಳಿ ಹಾಕ್ತಾಯಿದ್ದೀನಿ. ಇನ್ನು ಇನ್ನೊಂದು ಬಟ್ಲಿಗೆ ನಾವು ಯಾವ ಲೋಟದಲ್ಲಿ ಅಕ್ಕಿನ ಹಾಕಿದ್ವೋ ಅದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ನಾವು ಇಲ್ಲಿ ಉದ್ದಿನ ಕಾಳನ್ನ ಹಾಕೋತಾ ಇದ್ದೀವಿ. ಆಮೇಲೆ ಎರಡು ಟೀ ಟೇಬಲ್ ಸ್ಪೂನ್ ಕಡಲೆಬೇಳೆನೂ ಕೂಡ ಹಾಕೋತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಮೆಂತೆ, ಹಾಗೆ ಒಂದು ಮುಟ್ಟಿಗೆಯಷ್ಟು ಮಂಡಕ್ಕಿನ ನಾನು ನೆನೆಸಿ ಹಾಕೋತಾ ಇದ್ದೀನಿ. ಇನ್ನು ಅದಾದಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಬುದಾನನೂ ಕೂಡ ಹಾಕೋತಾ ಇದ್ದೀನಿ. ಎಲ್ಲದನ್ನು ಕೂಡ ತೊಳೆದು ನೀಟಾಗಿ ನೆನೆ ಹಾಕೋಬೇಕು. ಇನ್ನು ಸಂಜೆ ಆಗಿಬಿಟ್ಟಿತ್ತು, ಹಾಗಾಗಿ ದೀಪನ ಹಚ್ತಾ ಇದ್ದೀನಿ. ಸೊ ಸಂಜೆ ದೀಪ ಹಚ್ಚಿ ಸಂಜೆ ದೀಪ ಹಚ್ಚೋದು ಒಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಳ್ಳೋದು, ಆಮೇಲೆ ಬಾಗಿಲಿಗೂ ಕೂಡ ದೀಪನ ಬೆಳೆದು ಊದಿನ ಕಡ್ಡಿನ ಬೆಳಗಿ ಅದಾದಮೇಲೆ ನಾನು ವಾಕಿಂಗಿಗೆ ಹೊರಟೆ. ಸೊ ವಾಕಿಂಗಿಗೆ ಇವತ್ತು ನಾವು ಬಂದಿದ್ದು ನಮ್ಮ kotturu ಇನ ರೈಲ್ವೆ ಸ್ಟೇಷನಿಗೆ. ಸೊ ಅಲ್ಲಿ ತುಂಬಾ ಚೆನ್ನಾಗಿತ್ತು ವಾತಾವರಣ ಅಂತಲೇ ಹೇಳ್ಬೋದು. ಎಲ್ಲರೂ ತುಂಬ ಜನ ವಾಕ್ ಮಾಡ್ತಾಯಿದ್ರು. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು. ಸೊ ಹಾಗಾಗಿ ಅಂದರೆ ವಾಕಿಂಗಿಗೆ. ಅದಾದಮೇಲೆ ಬಂದಮೇಲೆ ಮತ್ತೆ ಹಿಟ್ಟು ಕಲಸೋಣ ಅಂತ ಹೇಳಿ ಕಲಿಸ್ತಾ ಇದ್ದೀನಿ. ನಾವು ಆವಾಗಲೇ ಒಂದು ಅದೇ ಲೋಟದಲ್ಲೇ ನಾವು ಇವಾಗ ಏನು ಮೈದಾ ಹಿಟ್ಟನ್ನು ತಗೋತಾ ಇದ್ದೀನಿ. ಸೊ ಒಂದು ಒಂದು ಲೋಟ ಬೇಳೆಗೆ ಒಂದು ಲೋಟ ಬೆಲ್ಲ ಹಾಕಿದ್ವಿ. ಇವಾಗ ಅದೇ ಪ್ರಮಾಣಕ್ಕೆ ಸರಿ ಹೊಂದಬೇಕು ಅಂತಂದರೆ ಒಂದೂವರೆ ಲೋಟದಷ್ಟು ನಾವು ಹಿಟ್ಟನ್ನು ತಗೋಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಯೆಲ್ಲೋ ಕಲರ್ ಇದ್ದರೆ ಹೋಳಿಗೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಇಲ್ಲಿ ಅರಶಿನ ಹಾಕೋತಾ ಇದ್ದೀನಿ. ಸೊ ನಮಗೆ ಯಾವ ಥರ ಬೇಕೋ ಆ ಥರ ಸ್ವಲ್ಪ ನೀರು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಕೈಗೆ ಅಂಟಿದ್ದನ್ನೆಲ್ಲ ತೆಗಿತಾ ಇದ್ದೀನಿ. ನಿಮಗೆ ಇಲ್ಲಿ ಇನ್ನೊಂದು ಟಿಪ್ಸ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಇನ್ನೇನು ಭಾಳ ಬೇಗನೆ ಮಾಡೋಕ್ಕೆ ಬರಲ್ಲ ಅನ್ನೋರು ಅಥವಾ ನೀಟಾಗಿ ಕಲಸಿಲ್ಲ ಹೆಂಗೆ ಹೋಳ್ಗೆ ತೊಟ್ಟೋದು ಅಂತ ಅನ್ನೋದಾಗಿದ್ದರೆ ಈ ಥರ ಈ ಟಿಪ್ಸ್ನ ನೀವು ಮಾಡ್ಕೋಬೋದು. ಅಂದರೆ ನೀಟಾಗಿ ಹಿಟ್ಟು ಕಲಿಸ್ಬಿಡುತ್ತೆ. ಸೊ ಅದೇನಪ್ಪ ಅಂತಂದರೆ ಒಂದು ಜಾರಿಗೆ ನೀಟಾಗಿ ಎಣ್ಣೆನ ಸವರ್ಬಿಟ್ಟು ಅದೇ ಜಾ ಜಾರಿಗೆ ನಾವು ಆವಾಗಲೇ ಕಲಸಿಟ್ಕೊಂಡಿದ್ವಿ ಅಲ್ವಾ, ಸೊ ಅದನ್ನು ಆ ಹಿಟ್ಟನ್ನು ತಗೊಂಡು ಹಾಕಿ ಹಾಕ್ಬಿಟ್ಟು ಒಂದು ಎರಡು ರೌಂಡು ಮಿಕ್ಸಿನ ಆನ್ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿ ಈ ಒಂದು ಹಿಟ್ಟು ಕಲಸುತ್ತೆ. ಹಾಗೆ ತುಂಬ ಸ್ಮೂತಾಗಿ ಕೂಡ ಬರುತ್ತೆ. ನೀವು ನೋಡ್ಬೋದು ತುಂಬಾ ಸ್ಮೂತಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಒಂದು ಎರಡು ಮೂರು ಸತಿ ಮಾಡಿದ್ರೆ ಸಾಕು. ಅದೇನು ನಾವು ಎಣ್ಣೆ ಹಚ್ಚಿರೋದ್ರಿಂದ ಅದು ಕೆಳಗೆಲ್ಲ ಅಂಟ್ಕೊಂಡಿರಲ್ಲ. ಸೊ ನೀಟಾಗಿ ಬೇಗನೆ ಬಂದ್ಬಿಡುತ್ತೆ ಕೈಯಿಂದ ತಗೊಂಡ್ರೆ. ನೋಡಿ ಫೈನಲ್ಲಾಗಿ ಯಾವ ಥರ ಬಂದಿದೆ ಅಂತ. ನೀವು ಕಲಸಿದ್ರೂ ಇಷ್ಟು ಚೆನ್ನಾಗಿ ಬರಲ್ಲ ಅಂತ ಅನ್ಕೋತೀನಿ ಬೇಗನೆ. ಬಟ್ ಒಂದೇ ಒಂದು ಸತಿಗೆ ಎಷ್ಟು ಬೇಗ ಬಂದ್ಬಿಡ್ತು. ಅರ್ಜೆಂಟಾಗಿ ಇವಾಗೇ ಕಲಸಿ ಇವಾಗಲೇ ಮಾಡು ಅಂಥವ್ರು ಈ ಒಂದು ಟಿಪ್ಸ್ನ ಯೂಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಈ ಥರ ಮಾಡಿ ಒಂದು ಸ್ವಲ್ಪ ಎಣ್ಣೆನ ಮೇಲ್ಗಡೆ ಸವರ್ಬಿಟ್ಟು ಸೈಡಿಗೆ ಇಡ್ತಾ ಇದ್ದೀನಿ. ಸೊ ಇದಾದಮೇಲೆ ನಾವಿನ್ನು ಬೇಳೆನೂ ಬೆಂದಿತ್ತು ಅಲ್ವಾ, ಸಣ್ಣಗಾಗಕ್ಕೆ ಬಿಟ್ಟಿದ್ವಿ. ಸೊ ಅದನ್ನು ಕೂಡ ಇವಾಗ ರುಬ್ಕೋತಾ ಇದ್ದೀನಿ. ಆ ಒಂದು ಮಿಕ್ಸಿ ಜಾರ್ಗೆ ನೀಟಾಗಿ ಆ ಒಂದು ಬೇಳೆನ ಹಾಕ್ಕೊಂಡು ನಮಗೇನಾದರೂ ಸ್ವಲ್ಪ ಗಟ್ಟಿ ಗಟ್ಟಿ ಅನ್ನಿಸ್ತಾ ಇತ್ತು ಅಂದರೆ ನಾವು ಆವಾಗಲೇ ಕಟ್ಟಿ ಏನು ತೆಗ್ದಿದ್ವಿ ಅಲ್ವಾ, ಸೊ ಆ ಕಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಬೇ ರುಬ್ಕೋಬೇಕು. ತುಂಬಾ ನೀಟಾಗಿ ರುಬ್ಕೋಬೇಕು. ಅಂದರೆ ಫೈನಾಗಿ ಒಂದು ಸ್ವಲ್ಪನೂ ಬೇಳೆ ಬೇಳೆ ಬರಬಾರ್ದು ಅಂತ ಬರಬಾರ್ದು. ಆವಾಗಲೇ ಹೋಳಿಗೆ ತುಂಬ ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ನೀಟಾಗಿ ಸಸ್ವಲ್ಪನೇ ಅದೊಂದು ಏನು ಕಟ್ಟಿತ್ತಲ್ವ ಅದನ್ನು ಹಾಕಿ ಈ ಥರ ರುಬ್ಕೊಂಡಿದ್ದೀನಿ. ಇಲ್ಲಿ ಹೂರಣನೂ ಕೂಡ ತಯಾರಾಯಿತು. ಇನ್ನು ನಮಗೆ ಉಳಿದಿರೋದು ಸಾಂಬಾರು ಮಾಡೋದೊಂದೇ. ಹಾಗಾಗಿ ಸಾಂಬಾರಿಗೆ ಮೊದಲು ಒಗ್ಗರಣೆನ ಮಾಡ್ಕೋಬೇಕು, ಸಾರಿ ಮಸಾಲಾನ. ಇಲ್ಲಿ ನಾನು ಮಸಾಲೆಗೆ ಬೆಳ್ಳುಳ್ಳಿ, ಚಕ್ಕೆ, ಸ್ಟಾರ್ ಹೂವು, ಕೊತ್ತಂಬರಿ ಕಾಳು, ಜೀರಿಗೆ, ಲವಂಗ, ಏಲಕ್ಕಿ, ಕಾಳುಮೆಣಸು, ಉದ್ದಿನಕಾಳು ಉದ್ದಿನಕಾಳು ಆಮೇಲೆ ಬೇಳೆ ಮತ್ತು ಮೆಂತ್ಯನ ಹಾಕೋತಾ ಇದ್ದೀನಿ. ಸೊ ಇದೆಲ್ಲದನ್ನು ಕೂಡ ಒಂದು ಸರ್ತಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ಎಣ್ಣೆಲಿ. ಈ ಒಂದು ಮಸಾಲೆನೇ ನಮಗೆ ಈ ಒಂದು ಸಾಂಬಾರಿಗೆ ಇಂಗ್ರೀಡಿಯೆಂಟ್ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಸೊ ಹಾಗಾಗಿ ನೀಟಾಗಿ ಹುರ್ಕೋತಾ ಇದ್ದೀನಿ. ಸೊ ಇದೆಲ್ಲ ಹುರಿದಾದ್ಮೇಲೆ ನಾವು ಮುಂದಿನ ಒಂದು ಏನೇನು ಹುರಿಬಹುದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ನಾನು ಹೇಗೆ ಹೇಳ್ತೀನೋ ಹಾಗೆ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ನನಗೆ ಏನು ಗೊತ್ತಿಲ್ಲದವಳೆ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತಂದರೆ ಇನ್ನು ಅಡುಗೆ ಎಲ್ಲ ಬರೋರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಇನ್ನು ಬರಲಿಲ್ದವ್ರಿಗೂ ಕೂಡ ಈಸಿಯಾಗಿ ಕಲಿಬೋದು. ಅಷ್ಟು ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ ಅಂತಲೇ ಅನ್ಕೋತೀನಿ. ಸೊ ಇನ್ನು ಅದಾದ ತಕ್ಷಣವೇ ಇದನ್ನು ಫುಲ್ಲು ಹುರಿದಾದ್ಮೇಲೆ ಸದನ್ನ ತಗೊಳ್ತಾ ಇದ್ದೀನಿ. ತೊಗೊಂಡಾದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕೊ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಒಣ ಕೊಬ್ಬರಿನ ನಾನು ತುರ್ಕೊಂಡಿದ್ದೆ. ಅದನ್ನು ಕೂಡ ಇವಾಗ ಹುರ್ಕೋತಾ ಇದ್ದೀನಿ. ಮೊದಲಿಗೆ ಮೆಣಸಿನ್ಕಾಯಿನ ನೀಟಾಗಿ ಹುರ್ಕೊಂಡು ಆದಮೇಲೆ ಅದಕ್ಕೆ ಉಳಿದಿರುವಂಥ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿದ್ರೆ ಮುಗೀತು. ಅದು ನೀಟಾಗಿ ರೋಸ್ಟ್ ಆಗಬೇಕು. ರೋಸ್ಟ್ ಎಲ್ಲ ಆದಮೇಲೂ ಕೂಡ ಅದನ್ನು ತೊಗೊಂಡು ನೀಟಾಗಿ ಅಂದರೆ ಒಂದು ಕಲರ್ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿದ್ರೆ ಸಾಕು. ಆಮೇಲೆ ಅದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಸೊ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾದಮೇಲೆ ನಾವು ಮತ್ತೆ ಅದೇ ಬಾಣಲೆಗೆ ನಾವು ಒಂದು ಸ್ವಲ್ಪ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇದರಲ್ಲೇ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಈರುಳ್ಳಿ ಏನು ಜಾಸ್ತಿ ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಅದ್ರ ಜೊತೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಲಾಸ್ಟಿಗೆ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಸೊ ಇಲ್ಲಿ ಒಂದು ಸ್ವಲ್ಪ ಹುರ್ಕೊಂಡಾದಮೇಲೆ ಅದನ್ನು ಕೂಡ ನಾನು ಈಗ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಫೈನ್ ಪೇಸ್ಟ್ ಮಾಡಬೇಕು. ಸೊ ಫೈನ್ ಪೇಸ್ಟ್ ಮಾಡಿದಾಗಲೇ ಅದು ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಒಂದು ಪಾತ್ರೆನ ಇಟ್ಕೋತಾ ಇದ್ದೀನಿ. ಏನು ಅದೇ ಪಾತ್ರೆ ಬರ್ತಿದೆ ಅಂತ ಅಂದ್ಕೋಬೇಡಿ, ನಾನು ಆವಾಗಲೇ ಹೇಳ್ದಂಗೆ ಇದು ಒಂದೇ ಸೈಜಿನ ನನ್ನ ಹತ್ರ ಪಾತ್ರೆ ಇರೋದು, ಇನ್ನು ಉಳಿದವೆಲ್ಲ ತುಂಬ ಚಿಕ್ಕದಿದೆ, ಇಲ್ಲ ತುಂಬ ದೊಡ್ಡದಿದೆ. ಹಾಗಾಗಿ ಸಾಂಬಾರಿಗೆ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಒಂದೆರಡು ಮೆಣಸಿನ್ಕಾಯಿನ, ಒಣ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊತಾ ಇದ್ದೀನಿ. ಅದಾದ ತಕ್ಷಣ ಸ್ವಲ್ಪ ಬೆಳ್ಳುಳ್ಳಿನ ನಾನು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಆ್ಯಡ್ ಮಾಡಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಲೆ ಫ್ರೈ ಮಾಡಿಕೊಂಡು ಆವಾಗಲೇ ನಾನು ಹುಣ್ಸೆಹಣ್ಣಿನ ಹುಳಿನ ಪಲ್ಪೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಸೋಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಅದು ಸ್ವಲ್ಪ ಕುದೀಲಿ ಅಂತ ಬಿಡ್ತಾಯಿದ್ದೀನಿ. ಒಂದು ಕುದಿ ಬಂದ ತಕ್ಷಣವೇ ಅದಕ್ಕೆ ನಾವು ನೀಟಾಗಿ, ಅಂದರೆ ಅದು ಫುಲ್ಲು ಒಂದು ಸ್ವಲ್ಪ ಹೊತ್ತು ಕುದಿಬೇಕು. ಕುದ್ದಾದಮೇಲೆ ನಾವು ಆವಾಗಲೇ ಏನು ರುಬ್ಬಿಟ್ಕೊಂಡಿದ್ವಿ ಅಲ್ವಾ ಮಸಾಲೆ, ಅದನ್ನು ಇದಕ್ಕೆ ಹಾಕ್ಕೋಬೇಕು. ಸೊ ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕು. ಈ ಟೈಮಲ್ಲೇ ನಾವು ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೋದು. ಇವಾಗ ಹಾಕ್ಕೋಬೋದು. ಆಮೇಲೆ ಬೇಕಾದರೆ ಕಡಿಮೆ ಆದರೆ ಸ್ವಲ್ಪ ಜಾ ಆಮೇಲೆ ಹಾಕ್ಕೋಬೋದು. ಸೊ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿರಿ. ಇನ್ನು ಉಪ್ಪನ್ನು ಉಪ್ಪು ಹಾಕಿದ ತಕ್ಷಣವೇ ಸ್ವಲ್ಪ ಅದೇನು ಮಿಕ್ಸಿ ಜಾರ್ ತೊಳೆದಿದ್ದ ನೀರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಹೊತ್ತು ಅದನ್ನು ಹಾಗೆ ಬಿಡ್ತೀನಿ, ಒಂದು ಸ್ವಲ್ಪ ಅದೆಲ್ಲ ವಾಸನೆ ಹೋಗೋವರೆಗೂ ಕೂಡ. ಸೊ ಹಸಿ ವಾಸನೆ ಎಲ್ಲ ಹೋದ ತಕ್ಷಣವೇ ಇನ್ನೊಂದು ಏನಂದರೆ ನಾವೆಲ್ಲದನ್ನು ಕೂಡ ಹುರ್ದಾಕೊಂಡಿರೋದ್ರಿಂದ ತುಂಬ ಬೇಗನೆ ಬೆಂದ್ಬಿಡುತ್ತೆ, ವಾಸನೆ ಎಲ್ಲ ಹೋಗಿ. ಇನ್ನು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ. ಹಾಕ್ಕೊಂಡಾದಮೇಲೆ ಆವಾಗಲೇ ಬ ಬಸ್ತಿಟ್ಕೊಂಡಿದ್ವಿ ಅಲ್ವಾ ಕ ಬೇಳೆ ಕಟ್ಟು, ಅದನ್ನು ಕೂಡ ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟೇ ನೋಡಿ ಸಾಂಬಾರು ಮಾಡೋದು. ಹೋಳಿಗೆ ಸಾಂಬಾರು ಏನು ತುಂಬ ದೊಡ್ಡದಲ್ಲ, ಇಷ್ಟು ಮಾಡಿಬಿಟ್ರೆ ಸಾಕು. ಇದಕ್ಕೆ ಇವಾಗ ಈ ಥರ ಕನ್ಸಿಸ್ಟೆನ್ಸಿ ಬರೋವರೆಗೂ ಸ್ವಲ್ಪ ನೀರು ಬೇಕಾದ್ರೆ ಹಾಕೋಬೋದು. ಸೊ ಇಷ್ಟು ಇದು ಬೇಳೆ ಸಾಂಬಾರು, ಅಂದರೆ ಒಬ್ಬಟ್ಟಿನ ಸಾಂಬಾರು ಅಂತೀವಲ್ವ, ಸೊ ಅದೇ ಇದು. ತುಂಬಾ ಚೆನ್ನಾಗಾಗಿತ್ತು. ನಾನು ಕೂಡ ಟೇಸ್ಟ್ನೆಲ್ಲ ನೋಡಿ ತೋರಿಸ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಅಭಿಯವ್ರು ಬಂದುಬಿಟ್ಟು, ನೀನು ಒಬ್ಬಳೇ ಏನು ಕೆಲಸ ಮಾಡ್ತೀಯಾ ಕೊಡು, ನಾನು ಹಪ್ಳ ಸಂಡ್ಗೆ ಅವನ್ನೆಲ್ಲ ಕರ್ಕೊಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಬಂದರು. ಸೊ ಇಷ್ಟು ಸಣ್ಣ ಹೆಲ್ಪೇ ಸಾಕು ಅನಿಸುತ್ತೆ ನಮಗೆ, ತುಂಬಾ ದೊಡ್ಡ ಖುಷಿ ಆಗಿಬಿಡುತ್ತೆ ಅಡುಗೆ ಮನೆಯಲ್ಲಿ.
ಸೊ ಖುಷಿ ಆಯಿತು. ಅದಾದಮೇಲೆ ನಾನು ಹಿಟ್ಟನ್ನು ನೋಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಒಂದು ಸಾಂಬಾರು ಮಾಡೋ ಅಷ್ಟೊತ್ತಿಗೆ ಇಷ್ಟು ಚೆನ್ನಾಗಾಗಿದೆ. ಸೊ ಇವಾಗ ನಾನು ಸ್ವಲ್ಪ ಗಟ್ಟಿನೇ ಇಟ್ಕೊಳ್ತೀನಿ, ಯಾಕಂದರೆ ನನಗೆ ಅರಿಬಾರ್ದು. ಹಾಗಾಗಿ ಈ ಥರ ನಾವು ಕಲಿಸ್ಕೊಂಡ್ವಿ ಅಂತಂದರೆ ಯಾವ ಹೋಳ್ಗೆನೂ ನಮಗೆ ಅರಿಯಲ್ಲ. ಹಾಗಾಗಿ ನಾನಿಲ್ಲಿ ಮೊದಲನೇ ಹೋಳ್ಗೆನ ತುಂಬ ಚಿಕ್ಕಕ್ಕೆ ಮಾಡ್ತೀವಿ ಅಲ್ವಾ, ಸೊ ಅದೇ ಥರ ಈ ಥರ ಹೋಳಿಗೆ ಕಣ್ಕನ ತಗೋತಿದ್ದೀನಿ. ಸೊ ತಗೊಂಡು ಒಂದು ಸ್ವಲ್ಪ ಎಣ್ಣೆ, ಅಂದರೆ ಇಲ್ಲಿ ಹೋಳಿಗೆ ಪೇಪರ್ ತೊಗೊಂಡಿರೋದು ನಾನು. ಸೊ ಅದನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಮೊದಲಿಗೆ ಆ ಕಂಕಣ ಕಣಕನ ಒಂದು ಸ್ವಲ್ಪ ದೊಡ್ಡದು ಮಾಡ್ಕೋಬೇಕು. ಸೊ ಈ ಥರ ರೌಂಡ್ ಮಾಡಿಕೊಂಡು ಒಂದು ಸ್ವಲ್ಪ ಒತ್ತಿದರೆ ಸಾಕು, ದೊಡ್ಡದಾಗತ್ತೆ. ಸೊ ಅದಾದಮೇಲೆ ನಾವಿಲ್ಲಿ ಒಂದು ಸ್ವಲ್ಪ ದೊಡ್ಡದಾಗೋವರೆಗೂ ಇದೇ ಥರ ಕೈಯಿಂದ ಅಮುಕಿದ್ರೆ ಸಾಕು, ಮೆತ್ತಗಿರುತ್ತೆ ಅಲ್ವಾ, ಸೊ ಅಗಲ ಆಗಿಬಿಡುತ್ತೆ. ಅದಾದಮೇಲೆ ನಾವು ಹೂರಣ ಮಾಡ್ಕೊಂಡಿರೋದನ್ನು ಉಂಡೆ ಥರ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೋಬೇಕು. ಅಂದರೆ ಅದು ಕಣಕ ಎಷ್ಟಿರುತ್ತೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ. ಆಮೇಲೆ ಅದನ್ನು ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡ್ಬಿಟ್ಟು ನೋಡಿ, ನಾನು ಇವಾಗ ತೋರಿಸ್ತಿದ್ದೀನಲ್ವ, ಸೊ ಈ ಥರ ಮಾಡ್ಕೋಬೇಕು. ಸೊ ಗೊತ್ತಿರೋರಿಗೆ ಇದೇನು ಇದೇನು ಹೊಸ್ದಾಗಿ ತೋರಿಸ್ತಿದ್ದಾಳೆ ಅಂತ ಅಂದ್ಕೋಬಿಡಿ, ತುಂಬ ಬಿಗಿನರ್ಸ್ ಇರ್ತಾರೆ ನನ್ನಂಥವ್ರು. ಸೊ ನಾನು ಕಲಿಬೇಕಾದ್ರೂ ಇದೇ ಥರ ಅನ್ನಿಸ್ತಿತ್ತು, ಯಾರಾದರೂ ಇಷ್ಟು ನೀಟಾಗಿ ಹೇಳ್ಕೊಡ್ಲಿ ನನಗೆ ಸ್ಟೆಪ್ ಬೈ ಸ್ಟೆಪ್ ಅಂತ ಹೇಳಿ. ಸೊ ನೋಡ್ಬೋದು ನೀವು ಅಡುಗೆ ಮನೇಲಿ ಅಭಿಯವರು ಏನು ಹಪ್ಳ ಕರಿತಿದ್ದಾರೆ, ನಾನು ಈ ಕಡೆ ಹೋಳಿಗೆ ಮಾಡ್ತಿದ್ದೀನಿ. ನಂಗೆ ಈ ಲೈಫ್ ನಾನು ಆ್ಯಕ್ಚುಲಿ ತುಂಬಾ ಮ್ಯಾನಿಫೆಸ್ಟ್ ಮಾಡಿದ್ದೆ ಅನಿಸುತ್ತೆ. ದೇವ್ರ ಹತ್ರ ಇದನ್ನೇ ಕೇಳ್ಕೊತಿದ್ದೆ, ಯಾವಾಗಲೂ ಜೊತೆಯಾಗಿರಬೇಕು, ನಮ್ಮ ಒಂದು ಕಷ್ಟಕ್ಕೆ ಅವರು ಹೆಲ್ಪ್ ಮಾಡಬೇಕು, ಅವರು ಕೆಲ್ಸಕ್ಕೆ ನಾನು ಹೆಲ್ಪ್ ಮಾಡಬೇಕು ಅಂತ ಎಲ್ಲ ಹೇಳಿ ಎಷ್ಟು ಕನ್ಸು ಕಂಡಿದ್ದೆ. ಅದು ಇವತ್ತು ಇವಾಗ ಇವಾಗ ನಿಜ ಆಗ್ತಾಯಿದೆ. ಸೊ ಅಂದರೆ ಮದುವೆ ಆದಾಗಿಂದನೂ ಇದೇ ಥರನೇ ಇದ್ದೀವಿ. ಸೊ ನನಗೆ ಅವ್ರು ಹೆಲ್ಪ್ ಮಾಡ್ತಾರೆ, ಅವ್ರಿಗೆ ನಾನು ಹೆಲ್ಪ್ ಮಾಡ್ತೀನಿ. ಇದೇನು ಹೊಸ್ದಲ್ಲ, ಬಟ್ ಏನೋ ಒಂಥರ ಡಿಫ್ರೆಂಟ್ ಫೀಲಿಂಗ್ ಅಂತ ಬರುತ್ತಲ್ವ, ಸೊ ಆವಾಗ ಇದೆಲ್ಲ ಖುಷಿ ಕೊಡುತ್ತೆ. ಇಷ್ಟು ಚಿಕ್ಕ ಚಿಕ್ಕ ವಿಷಯನೂ ಯಾಕೆ ಇಷ್ಟು ದೊಡ್ಡದಾಗಿ ಹೇಳ್ತಾಳೆ ಅಂತ ಅನ್ಕೋಬೇಡಿ. ನನ್ನ ಗಂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು ನಂಗೆ ಖುಷಿನೇ, ಯಾಕಂದರೆ ಈಗಿನ ಕಾಲದಲ್ಲಿ ಅಡುಗೆ ಮನೆಯೇ ನೋಡಿರಲ್ಲ ಗಂಡಂದರು. ಬಟ್ ಅಭಿ ತುಂಬ ಡಿಫ್ರೆಂಟ್, ಎಲ್ಲದರಲ್ಲೂ ಹೆಲ್ಪ್ ಮಾಡ್ತಾರೆ. ಸೊ ಹಾಗಾಗಿ ನಾನು ತುಂಬ ಲಕ್ಕಿ ಅಂತಲೇ ಹೇಳ್ತೀನಿ. ಸೊ ನೋಡಿ, ಹೋಳ್ಗೆನ ಈ ಥರ ನಾನು ಕೈಲೇ ತೆಗೆದು ತೋ ಹಾಕ್ತಾಯಿದ್ದೀನಿ ಒಂದು. ನೋಡಿ, ಒಂಚೂರು ಅರಿಲಿಲ್ಲ ನಾನು. ಆಮೇಲೆ ಎಲ್ಲರೂ ಊಟ ಮಾಡ್ತಾಯಿದ್ರು, ಕೇಳ್ತಾಯಿದ್ದೆ ಹೆಂಗಾಗಿದೆ ಅಂತ. ಚೆನ್ನಾಗಾಗೈತಕ್ಕ ಚೆನ್ನಾಗಾಗೈತಕ್ಕ ಅಂತಿದ್ರು. ಮೊದಲಿಗೆ ಹೆಂಗೆ ತಿನ್ನೋದು, ನೀವು ಮಾಡಿದ್ದೀರಾ ಹಂಗೆ ಹಿಂಗೆ ಅಂತಿದ್ರು. ಬಟ್ ಕೊನೆಯದಾಗಿ ತಿಂದ್ಬಿಟ್ಟು ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಅಭಿ ಅವ್ರಿಗೆ ಹೋಳ್ಗೆಗಿಂತ ಸಾಂಬಾರು ತುಂಬ ಇಷ್ಟ ಆಗ್ಬಿಟ್ಟಿದೆ. ಸೊ ಅದನ್ನೇ ಹೇಳ್ತಾ ಇದ್ರು. ಇನ್ನೆಲ್ಲರೂ ಕುತ್ಕೊಂಡು ಟೇ ಮೂವಿ ನೋಡ್ಕೊತ ಊಟ ಮಾಡಿದ್ವಿ. ಇದಾಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ಸಿಗ್ತೀನಿ ನಾಳೆ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.